ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ದೊಡ್ಡ ಬಿಸ್ನೆಸ್ ರಹಸ್ಯವನ್ನ ಭೇದಿಸೋಣ. ಇದನ್ನ ಒಂದು ಡಿಟೆಕ್ಟಿವ್ ಸ್ಟೋರಿ ಅಂತಾನೆ ಅನ್ಕೊಳ್ಳಿ. ಇಲ್ಲಿ ಸುಳಿವುಗಳು ಡೇಟಾದಲ್ಲಿವೆ ಮತ್ತು ಮಿಸ್ಸಿಂಗ್ ಆಗಿರೋದು ನಮ್ಮ ಪೊಟೆನ್ಷಿಯಲ್ ಕಸ್ಟಮರ್ಗಳು. ಸರಿ, ಹಾಗಾದ್ರೆ ಈ ತನಿಖೆಯನ್ನ ಶುರು ಮಾಡೋಣ. ಯಾವುದೇ ಬಿಸ್ನೆಸ್ ತಗೊಂಡ್ರೂ ಇದೊಂದು ಕಾಮನ್ ಪ್ರಾಬ್ಲಮ್ ಅಲ್ವಾ? ತಮ್ಮ ವೆಬ್ಸೈಟ್ಗೆ ಸಾವಿರಾರು ಜನರನ್ನು ಆಕರ್ಷಣೆ ಮಾಡ್ತಾರೆ, ಆದರೆ ಅವರಲ್ಲಿ ಕೆಲವೇ ಕೆಲವು ಜನ ಮಾತ್ರ ಕೊನೆಗೆ ಕಸ್ಟಮರ್ಸ್ ಆಗ್ತಾರೆ. ಹಾಗಾದ್ರೆ ಉಳಿದೋರೆಲ್ಲ ಎಲ್ಲಿಗೆ ಹೋದ್ರು? ಈ ಮಿಸ್ಟ್ರಿಯನ್ನ ಸಾಲ್ವ್ ಮಾಡೋದೇ ಇವತ್ತಿನ ನಮ್ಮ ತನಿಖೆಯ ಗುರಿ. ಇದನ್ನೇ ನಾವು ಲೀಕಿ ಫನಲ್ ಅಂತ ಕರೆಯೋದು. ಇದನ್ನು ಒಂದು ಕ್ರೈಮ್ ಸೀನ್ ಅಂತಾನೆ ಅಂದ್ಕೊಳ್ಳಿ. ಇಲ್ಲಿ ಪೊಟೆನ್ಷಿಯಲ್ ಕಸ್ಟಮರ್ಗಳು ಯಾವುದೇ ಸುಳಿವು ಕೊಡದೆ ಮಾಯ ಆಗ್ತಾ ಇದ್ದಾರೆ. ನಮ್ಮ ಡಿಟೆಕ್ಟಿವ್ ಕೆಲ್ಸ ಏನ್ ಗೊತ್ತಾ? ಈ ಲೀಕೇಜ್ ಎಲ್ಲಿಂದ ಮತ್ತು ಯಾಕಾಗ್ತಾ ಇದೆ ಅಂತ ಪತ್ತೆ ಹಚ್ಚೋದು. ಸರಿ, ಈ ಕೇಸ್ ಸಾಲ್ವ್ ಮಾಡಕ್ಕೆ ನಮ್ಮ ಪ್ಲಾನ್ ಇಲ್ಲಿದೆ. ಮೊದಲು ಲೀಕಿ ಫನಲ್ ಕೇಸ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಕಸ್ಟಮರ್ ಜರ್ನಿಯನ್ನ ಮ್ಯಾಪ್ ಮಾಡಿ ಡೇಟಾ ಕ್ಲೂಸ್ ಫಾಲೋ ಮಾಡೋಣ. ಡ್ರಾಪ್ ಆಫ್ಗೆ ಕಾರಣ ಏನು ಅಂತ ಕಂಡುಹಿಡಿದು ಅದನ್ನ ಸರಿಪಡಿಸೋಕೆ ಒಂದು ಪ್ಲಾನ್ ಮಾಡಿ, ಕೊನೆಗೆ ನಮ್ಮ ಸಕ್ಸಸ್ ಎಷ್ಟಾಗಿದೆ ಅಂತ ನೋಡೋಣ. ಬನ್ನಿ, ಶುರು ಮಾಡೋಣ. ಓಕೆ, ಮೊದಲನೇ ಹಂತ, ಈ ಕೇಸ್ನ ಮೂಲಕ್ಕೆ ಹೋಗೋಣ. ನಮ್ಮ ಅಪರಾಧ ನಡೆದ ಜಾಗ ಅಂದ್ರೆ ಈ ಫನಲ್. ಇಲ್ಲಿ ನಿಜವಾಗಿ ಏನು ನಡೆಯುತ್ತೆ ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಮುಖ್ಯವಾದ ವೆಪನ್ ಅಂದ್ರೆ ಫನಲ್ ಅನಾಲಿಸಿಸ್. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಒಬ್ಬ ವ್ಯಕ್ತಿ ನಮ್ಮ ಪ್ರಾಡಕ್ಟ್ ಬಗ್ಗೆ ಮೊದಲ ಸಲ ಕೇಳೋದ್ರಿಂದ ಅದನ್ನ ಕೊಂಡುಕೊಳ್ಳೋವರೆಗೂ ಆ ಪೂರ್ತಿ ಜರ್ನಿಯಲ್ಲಿ ಏನೇನು ಮಾಡ್ತಾರೆ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋದು. ಇದು ನಮ್ಮ ಡಿಟೆಕ್ಟಿವ್ ಕಿಟ್ನಲ್ಲಿರೋ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇದ್ದಾಗೆ, ಪ್ರತಿಯೊಂದು ಹೆಜ್ಜೆಯನ್ನು ಕ್ಲಿಯರ್ ಆಗಿ ತೋರಿಸುತ್ತೆ. ಯಾವುದೇ ಇನ್ವೆಸ್ಟಿಗೇಷನ್ಗೆ ಒಂದು ಮ್ಯಾಪ್ ಬೇಕೇ ಬೇಕು. ಇಲ್ಲಿ ನಮ್ಮ ಮ್ಯಾಪ್ ಯಾವ್ದು ಗೊತ್ತಾ? ಅದು ಕಸ್ಟಮರ್ ಜರ್ನಿ. ಅವರು ಯಾವ ದಾರಿಲಿ ಹೋಗ್ತಾರೆ ಅಂತ ಗೊತ್ತಿದ್ರೆ ತಾನೇ ಅವರೆಲ್ ದಾರಿ ತಪ್ಪಿದ್ದಾರೆ ಅಂತ ಕಂಡುಹಿಡಿಯಕ್ಕಾಗೋದು. ಸಾಮಾನ್ಯವಾಗಿ ಕಸ್ಟಮರ್ ಜರ್ನಿಯಲ್ಲಿ ಈ ಆರು ಸ್ಟೇಜ್ಗಳು ಇರುತ್ತೆ. ಮೊದಲು ಅವೇರ್ನೆಸ್, ಅಂದ್ರೆ ನಮ್ಮ ಬಗ್ಗೆ ತಿಳ್ಕೊಳ್ಳೋದು. ಆಮೇಲೆ ಇಂಟ್ರೆಸ್ಟ್, ಅಂದ್ರೆ ಇನ್ನಷ್ಟು ಮಾಹಿತಿ ಪಡೆಯೋದು. ಅದಾದ್ಮೇಲೆ ಕನ್ಸಿಡರೇಷನ್, ಅಂದ್ರೆ ಬೇರೆಯವ್ರ ಜೊತೆ ಕಂಪೇರ್ ಮಾಡೋದು. ಹೀಗೆ ಮುಂದೆ ಇಂಟೆಂಟ್, ಪರ್ಚೇಸ್ ಮತ್ತು ಕೊನೆಗೆ ನಮ್ಮ ಲಾಯಲ್ ಕಸ್ಟಮರ್ ಆಗೋದು. ಇದೊಂದು ಕಂಪ್ಲೀಟ್ ಜರ್ನಿ. ಇಲ್ಲೋಡಿ, ಪ್ರತಿಯೊಂದು ಸ್ಟೇಜ್ನಲ್ಲೂ ಒಂದು ಎಕ್ಸಿಟ್ ಡೋರ್ ಇರುತ್ತೆ. ಉದಾಹರಣೆಗೆ ಕನ್ಸಿಡರೇಷನ್ ಸ್ಟೇಜ್ ತಗೊಳ್ಳಿ. ಯಾರೋ ನಮ್ಮ ಇ ಬುಕ್ ಡೌನ್ಲೋಡ್ ಮಾಡ್ತಾರೆ ಅನ್ಕೊಳ್ಳಿ. ಆದರೆ ಮುಂದಿನ ಸ್ಟೇಜ್ಗೆ ಹೋಗೋ ಬದಲು ಸಡನ್ ಆಗಿ ನಮ್ಮ ಕಾಂಪಿಟೀಟರ್ ವೆಬ್ಸೈಟ್ಗೆ ಹೋದ್ರೆ? ನೋಡಿ, ಅಲ್ಲೇ ಸಿಕ್ತು ನೋಡಿ ನಮ್ಮ ಫನಲ್ನ ಮೊದಲ ಲೀಕೇಜ್. ಸರಿ, ಈಗ ಬಂತು ನೋಡಿ ಇನ್ವೆಸ್ಟಿಗೇಷನ್ನ ಅತಿ ಇಂಟ್ರೆಸ್ಟಿಂಗ್ ಪಾರ್ಟ್. ಈಗ ನಾವು ಡೇಟಾ ಅನ್ನೋ ಎವಿಡೆನ್ಸ್ ಕಲೆಕ್ಟ್ ಮಾಡೋಕ್ ಹೊರಟಿದ್ದೀವಿ. ನೆನ್ಪಿಡಿ, ನಂಬರ್ಗಳು ಯಾವತ್ತೂ ಸುಳ್ಳು ಹೇಳಲ್ಲ ಅಲ್ವಾ? ಓಕೆ, ನಮ್ಮ ತನಿಖೆ ಶುರುವಾಗೋದು ಹತ್ತು ಸಾವಿರ ಪೊಟೆನ್ಷಿಯಲ್ ಕಸ್ಟಮರ್ಸಿಂದ. ಇವರನ್ನೇ ನಾವು ಲೀಡ್ಸ್ ಅಂತ ಕರೆಯೋದು, ಅಂದ್ರೆ ನಮ್ಮ ಬಿಸ್ನೆಸ್ ಬಗ್ಗೆ ಇಂಟ್ರೆಸ್ಟ್ ತೋರಿಸಿದವರು. ಫನಲ್ನ ಎಂಟ್ರಿಯಲ್ಲಿ ಹತ್ತು ಸಾವಿರ ಜನ. ವಾವ್, ದೊಡ್ಡ ನಂಬರ್ ಅಲ್ವಾ?
ಆದ್ರೆ ಸ್ವಲ್ಪ ನಿಲ್ಲಿ. ಮುಂದಿನ ಸ್ಟೇಜ್ ಅಂದ್ರೆ ಕನ್ಸಿಡರೇಷನ್ ಹಂತಕ್ಕೆ ಬರೋಷ್ಟರಲ್ಲಿ ಉಳ್ದಿರೋದು ಬರೀ ಎರಡು ಸಾವಿರದ ಐನೂರು ಜನ. ಅಂದ್ರೆ ಏಳು ಸಾವಿರದ ಐನೂರು ಜನ ದಾರಿಯಲ್ಲೇ ಕಾಣೆಯಾಗಿದ್ದಾರೆ. Seventy five percent drop. ಇದು ನಮ್ಮ ತನಿಖೆಯ ಮೊದಲ ಮತ್ತು ಅತಿ ದೊಡ್ಡ ಕ್ಲೂ. ಈ ಚಾರ್ಟ್ ನೋಡಿದ್ರೆ ಸಾಕು, ಕ್ರೈಮ್ ಸ್ಪಾಟ್ ಯಾವುದು ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅವೇರ್ನೆಸ್ ಮತ್ತು ಕನ್ಸಿಡರೇಷನ್ ಸ್ಟೇಜ್ ಮಧ್ಯೆ ಒಂದು ದೊಡ್ಡ ಡ್ರಾಪ್ ಇದೆ. ನಮ್ಮ ಫನಲ್ನ ಅತೀ ದೊಡ್ಡ ಲೀಕ್ ಇರೋದೇ ಇಲ್ಲಿ. ಈಗ ನಮ್ಮ ಪೂರ್ತಿ ಫೋಕಸ್ ಇಲ್ಲೇ ಇರಬೇಕು. ಲೀಕೇಜ್ ಎಲ್ಲಿದೆ ಅಂತ ಈಗ ಗೊತ್ತಾಯ್ತು. ಆದ್ರೆ ಮುಂದಿನ ಪ್ರಶ್ನೆ, ಅದು ಯಾಕಾಗ್ತಾ ಇದೆ? ಅಂದ್ರೆ ನಮ್ಮ ಸಸ್ಪೆಕ್ಟ್ಗಳನ್ನ ವಿಚಾರಣೆ ಮಾಡೋ ಟೈಮ್ ಬಂದಿದೆ. ಇಷ್ಟೊಂದು ಜನ ಯಾಕೆ ಡ್ರಾಪ್ ಆಗ್ತಾ ಇದ್ದಾರೆ? ಇದರ ಹಿಂದಿನ ಕಾರಣವಾದರೂ ಏನು? ಯಾವುದು ಆ ಒಂದು ವಿಷಯ ಜನ ಇದು ಜನರನ್ನ ನಮ್ಮಿಂದ ದೂರ ಮಾಡ್ತಾ ಇದೆ? ಇದನ್ನ ಡೀಪ್ ಆಗಿ ನೋಡೋಣ ಬನ್ನಿ. ನಮ್ಮ ಲಿಸ್ಟ್ನಲ್ಲಿರುವ ಕಾಮನ್ ಸಸ್ಪೆಕ್ಟ್ಗಳು ಇವರು. ಒಂದು, ನಮ್ಮ ಪ್ರೈಸಿಂಗ್ ತುಂಬಾ ಕನ್ಫ್ಯೂಸಿಂಗ್ ಆಗಿದೆಯಾ? ಎರಡು, ನಮ್ಮ ವೆಬ್ಸೈಟ್ ಯೂಸ್ ಮಾಡೋಕೆ ಕಷ್ಟ ಇದೆಯಾ? ಅಥವಾ ನಾವು ಕೊಡ್ತಾ ಇರೋ ಕಂಟೆಂಟ್ ಅವರಿಗೆ ಸಂಬಂಧನೇ ಇಲ್ವಾ? ಹೀಗೆ ಪ್ರತಿಯೊಂದು ಆಂಗಲ್ನಲ್ಲೂ ನಾವು ಚೆಕ್ ಮಾಡಬೇಕು. ಸರಿ, ಕಾರಣ ಏನು ಅಂತ ಗೊತ್ತಾದ್ಮೇಲೆ ಸುಮ್ಮನೆ ಕೂತ್ರೆ ಆಗಲ್ಲ. ಈಗ ಆ ಲೀಕೇಜನ್ನು ಪ್ಲಗ್ ಮಾಡೋಕೆ ಒಂದು ಸ್ಟ್ರಾಂಗ್ ಪ್ಲಾನ್ ಮಾಡಬೇಕು. ಅಂದ್ರೆ ಕಸ್ಟಮರ್ಗರು ತಪ್ಸ್ಕೊಡ್ದ ಹಾಗೆ ಒಂದು ಟ್ರ್ಯಾಪ್ ಸೆಟ್ ಮಾಡೋಣ. ಒಂದು ಒಳ್ಳೆ ಪ್ಲಾನ್ ಅಂದ್ರೆ ಸುಮ್ಮನೆ ಗೆಸ್ ವರ್ಕ್ ಅಲ್ಲ. ಅದರಲ್ಲಿ ಸ್ಪೆಸಿಫಿಕ್ ಆಕ್ಷನ್ಗಳಿರಬೇಕು, ಹೊಸ ಹೊಸ ಪ್ರಯೋಗಗಳಿರಬೇಕು. ಉದಾಹರಣೆಗೆ ಎ ಬೈ ಬಿ ಟೆಸ್ಟಿಂಗ್ ಅಂತ ಮಾಡ್ತಾರೆ. ಅಂದ್ರೆ ಒಂದೇ ಪೇಜ್ನ ಎರಡು ಬೇರೆ ಬೇರೆ ವರ್ಷನ್ಗಳನ್ನ ಜನರಿಗೆ ತೋರಿಸಿ ಯಾವುದು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನೋಡೋದು. ಉದಾಹರಣೆಗೆ ನಮ್ಮ ಪ್ರೈಸಿಂಗ್ ಪೇಜ್ ತುಂಬಾ ಕಾಂಪ್ಲಿಕೇಟೆಡ್ ಆಗಿದೆ ಅನ್ಕೊಳ್ಳೋಣ. ಆಗ ನಾವು ಎರಡು ವರ್ಷನ್ ಮಾಡಬಹುದು. ಒಂದು ಹಳೆ ಡಿಸೈನ್, ಇನ್ನೊಂದು ತುಂಬಾ ಸಿಂಪಲ್ ಆಗಿರೋ ಹೊಸ ಡಿಸೈನ್. ಆಮೇಲೆ ಯಾವ ಪೇಜ್ನಿಂದ ಹೆಚ್ಚು ಸೇಲ್ಸ್ ಆಗ್ತಿದೆ ಅಂತ ಟೆಸ್ಟ್ ಮಾಡೋದು. ಇದೇ ನೋಡಿ A by B testing. Okay, ನಮ್ಮ ಪ್ಲಾನ್ ರೆಡಿ, ಅದನ್ನ ಜಾರಿಗೂ ತಂದಿದ್ದೀವಿ. ಆದರೆ ನಮ್ಮ ಕೆಲಸ ಇಲ್ಲಿಗೆ ಮುಗೀಲಿಲ್ಲ. ನಾವು ಮಾಡಿದ ಬದಲಾವಣೆಗಳು ನಿಜಕ್ಕೂ ಕೆಲಸ ಮಾಡಿದ್ವಾ ಇಲ್ವಾ ಅಂತ ಪ್ರೂವ್ ಮಾಡ್ಬೇಕಲ್ವಾ? ಅಂದ್ರೆ ರಿಸಲ್ಟ್ಸ್ ನೋಡೋ ಟೈಮ್ ಬಂದಿದೆ. ನಮ್ಮ ಫಸ್ಟ್ ಟಾರ್ಗೆಟ್ ಕನ್ವರ್ಷನ್ ರೇಟ್ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡೋದು. ಅಂದ್ರೆ ಫನಲ್ಗೆ ಬರೋ ಪ್ರತಿ ನೂರು ಜನರಲ್ಲಿ ಮೊದಲಿಗಿಂತ ಹದಿನೈದು ಪರ್ಸೆಂಟ್ ಹೆಚ್ಚು ಜನ ನಮ್ಮ ಕಸ್ಟಮರ್ ಆಗಬೇಕು. ಇದು ನಮ್ಮ ಮೊದಲ ಸಕ್ಸಸ್. ಎರಡನೇದು ಕಸ್ಟಮರ್ ಅಕ್ವಿಸಿಷನ್ ಕಾಸ್ಟ್ ಅಥವಾ ಸಿ ಎ ಸಿ ಅಂತಾರೆ. ಸಿಂಪಲ್ ಆಗಿ ಅಂದ್ರೆ ಒಬ್ಬ ಹೊಸ ಕಸ್ಟಮರ್ ಪಡೆಯೋಕೆ ನಾವು ಮಾಡೋ ಖರ್ಚು. ಈ ಖರ್ಚನ್ನ ಇಪ್ಪತ್ತು ಪರ್ಸೆಂಟ್ ಕಮ್ಮಿ ಮಾಡೋದು ನಮ್ಮ ಟಾರ್ಗೆಟ್. ಅಂದ್ರೆ ಕಮ್ಮಿ ಬಜೆಟ್ನಲ್ಲಿ ಹೆಚ್ಚು ಕಸ್ಟಮರ್ಸ್. ಮತ್ತು ಫೈನಲಿ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ನಮ್ಮ ಒಟ್ಟು ರೆವೆನ್ಯೂನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಏರಿಕೆ ಕಾಣೋದು. ನಮ್ಮ ಈ ಇಡೀ ಡಿಟೆಕ್ಟಿವ್ ಕೆಲಸದ ಅಸಲಿ ಪ್ರತಿಫಲವೇ ಇದು. ಸೊ ಈ ಇಡೀ ಅನಾಲಿಸಿಸ್ನ ಹಿಂದಿರೋ ಕೋರ್ ಕ್ವೆಶ್ಚನ್ ಅಂದ್ರೆ ಇದೆ: ಫನಲ್ನ ಯಾವ ಸ್ಟೇಜ್ ಸರಿಯಿಲ್ಲ ಮತ್ತು ಅದನ್ನ ಸರಿಪಡಿಸಿ ಓವರ್ ಆಲ್ ರಿಸಲ್ಟ್ಸ್ ಚೆನ್ನಾಗಿ ಬರೋ ಹಾಗೆ ಮಾಡೋಕೆ ಯಾವ ಸ್ಟ್ರಾಟಜಿಕ್ ಬದಲಾವಣೆಗಳನ್ನ ಮಾಡಬೇಕು? ಇದು ಬರೀ ಲೀಕ್ ಸರಿ ಮಾಡೋದಲ್ಲ, ಇಡೀ ಸಿಸ್ಟಮನ್ನೇ ಅಪ್ಗ್ರೇಡ್ ಮಾಡಿದ ಹಾಗೆ. ಈಗ ಯೋಚನೆ ಮಾಡಬೇಕಾದ ಸರದಿ ಎಲ್ಲರದ್ದು.
ಪ್ರತಿಯೊಂದು ಬಿಸ್ನೆಸ್ನಲ್ಲೂ ಒಂದಲ್ಲ ಒಂದು ಲೀಕಿ ಫನಲ್ ಇದ್ದೇ ಇರುತ್ತೆ. ಹಾಗಾದ್ರೆ ನಿಮ್ಮ ಬಿಸ್ನೆಸ್ನಲ್ಲಿ ಆ ಲೀಕೇಜ್ ಎಲ್ಲಿದೆ? ನಿಮ್ಮ ಡಿಟೆಕ್ಟಿವ್ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ತಗೊಳ್ಳಿ, ಇವತ್ತೇ ಇನ್ವೆಸ್ಟಿಗೇಷನ್ ಶುರು ಮಾಡಿ.